ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲೊಂದು ಅರ್ಧ ಬದನೆಕಾಯಿಯನ್ನು ತೊಗೊಂಡಿದ್ದೇನೆ ರೀ. ಈ ಒಂದು ಬದನೆಕಾಯಿ ತುಂಬ ಒಂದು ಸುಲಭವಾದಂಥ ವಿಧಾನದಲ್ಲಿ ನಾವು ಪಲ್ಯವನ್ನು ಮಾಡೋಣ ರೀ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷದಲ್ಲೇ ಈ ಒಂದು ಬದನೆಕಾಯಿ ಪಲ್ಯವನ್ನು ತುಂಬ ರುಚಿಯಾಗಿ ಮತ್ತು ಟೇಸ್ಟಾಗಿಯೂ ಮಾಡ್ಬೋದು ರೀ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ನಾನಿಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ನಾನು ಸ್ಟವ್ ಹಚ್ಚಿಲ್ಲ. ಇವಾಗ ಈ ಪಾತ್ರೆಗೆ ನೋಡಿರಿ ನಾವು ಬದನೆಕಾಯಿಯನ್ನು ಹಾಕೊಳ್ಳೋಣ. ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಉಪ್ಪು ನೀರಿನಲ್ಲಿ ನಾವು ಈ ಬದನೆಕಾಯನ್ನು ಕಟ್ ಮಾಡಿ ಈ ಥರ ತೊಳೆದ್ರೆ ನೋಡಿರಿ ನಮಗೆ ಇದು ಕಪ್ಪು ಕಪ್ಪಗೆ ಬರಲ್ಲ ಮತ್ತು ಒಗರು ಒಗರು ಇರೋದಿಲ್ಲ. ಇವಾಗ ನೋಡ್ಬೋದು ರೀ ನೀವು, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು ರೀ. ಇವಾಗ ನಾನು ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಈ ಒಂದು ಈರುಳ್ಳಿಯನ್ನು ಇದಕ್ಕೇನೆ ಹಾಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೇನೆ ನೋಡಿರಿ ಒಂದು ದೊಡ್ಡದು ಹುಳಿ ಟೊಮೆಟೊವನ್ನು ಈ ಥರನೇ ಕಟ್ ಮಾಡಿ ಹಾಕೋತಾ ಇದ್ದೀನಿ ರೀ. ತುಂಬ ಸುಲಭವಾದಂಥ ವಿಧಾನದಲ್ಲಿ. ಇವಾಗ ಇದಕ್ಕೇನೆ ನೋಡಿರಿ ನಾನು ಸ್ವಲ್ಪನೇ ಅರಿಶಿನವನ್ನು ಹಾಕೋತಾ ಇದ್ದೇನೆ. ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೇನೆ ರೀ. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕೋಬೋದು ರೀ. ನಾವೊಂದು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ ರೀ. ಮತ್ತು ಇದಕ್ಕೆ ನೋಡಿರಿ ನಾನು ಶೇಂಗದ ಕಾಳು ಪುಡಿಯನ್ನು ಮಾಡಿ ಇಟ್ಕೊಂಡಿದ್ದೇನೆ ರೀ. ಹುರಿದ್ಬಿಟ್ಟು ಇದನ್ನು ಸಹ ಸೇರಿಸ್ಕೋಬೇಕ್ರಿ. ತುಂಬ ಸುಲಭವಾದಂಥದ್ದು ರೀ, ಬೆಳಗ್ಗೆ ಬೇಗ ಆಗುವಂಥದ್ದು. ಸ್ವಲ್ಪನೇ ಒಂದೆರಡು ಟೇಬಲ್ ಸ್ಪೂನ್ ಆಯಿಲು ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಇದು ಎಲ್ಲವನ್ನು ಹಾಕಿದ್ಮೇಲೆ ನೋಡಿರಿ ಇದನ್ನು ಸ್ವಲ್ಪ ಸ್ಪೂನ್ನಿಂದ ನಾವು ಚೆನ್ನಾಗಿ ಈ ಒಂದು ಎಣ್ಣೆ ಆಯಿತು ಮತ್ತು ನಾವು ಹಾಕಿರುವಂತಹ ಖಾರ ಮತ್ತು ಅರಿಶಿನ, ಉಪ್ಪು ಎಲ್ಲವನ್ನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸು ಮಾಡ್ಕೋಬೇಕ್ರಿ. ನೋಡ್ಬೋದು ನಮ್ಮದು ಎಲ್ಲವನ್ನು ನಾನು ಮಿಕ್ಸ್ ಮಾಡಿದ್ದೇನೆ. ಇವಾಗ ನಾನು ಸ್ಟವನ್ನು ಆನ್ ಮಾಡ್ಕೊಂಡಿದ್ದೇನೆ ರೀ. ಇದನ್ನು ಸ್ವಲ್ಪನೇ ನಾವು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ. ತುಂಬ ಹೈ ಫ್ಲೇಮ್ನು ಇಡಬಾರ್ದ್ರಿ. ತುಂಬ ಹೈ ಫ್ಲೇಮ್ ಇಟ್ಟರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಆಯಿಲನ್ನು ಹಾಕಿ ಇಟ್ಟಿದ್ದೇನೆ. ಇವಾಗ ನೋಡ್ಬೋದು ರೀ ನಮ್ಮದು ಸ್ವಲ್ಪನೇ ಬಿಸಿ ಆಗಿದೆ. ಅಂದರೆ ನಾನು ಇದನ್ನು ಸ್ವಲ್ಪನೇ ಬಿಸಿ ಮಾಡ್ಕೋತಾ ಇದ್ದೇನೆ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇವಾಗ ನೋಡಿರಿ ಸ್ವಲ್ಪನೇ ನಾನು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಇದನ್ನು ಸ್ವಲ್ಪನೇ ಹಿಂಗೆ ಒಂದೊಂದು ನಿಮಿಷಕ್ಕೂ ಸ್ವಲ್ಪ ತಿರುಗಿಸ್ತಾನೆ ಇರಬೇಕ್ರಿ. ಇದು ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಸ್ವಲ್ಪ ನಮ್ಮದು ಒಂದು ಸ್ವಲ್ಪನೇ ಬೆಂದಂಗೆ ಆಗಿದೆ. ಇನ್ನೂ ಸ್ವಲ್ಪ ಇವಾಗ ಬೇಯಬೇಕ್ರಿ.
ಇವಾಗ ನೋಡಿರಿ, ನಮ್ಮದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಲ್ಲ, ಸ್ವಲ್ಪನೇ ಸುತ್ತ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೋಬೇಕ್ರಿ. ತುಂಬ ಬೇಡ, ಕಾಲು ಲೋಟದಷ್ಟು ನೀರನ್ನು. ನೋಡ್ಬೋದು ನಮ್ಮದು ಆಯಿಲ್ ಬಿಟ್ಕೊಂಡಂಗೆ ಆಗಿದೆ, ಸ್ವಲ್ಪ ಬೆಂದಿದೆ. ಒಂದು 2 ನಿಮಿಷಗಳ ಕಾಲ ನಾವು ಅದೇ ಥರ ಬೇಯಿಸ್ಬೇಕ್ರಿ. ಇವಾಗ ನೋಡಿರಿ, ನಾವು ಇದನ್ನು ಈ ಥರನೇ ಸ್ವಲ್ಪ ಫ್ಲೇಮು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ. ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು 3ರಿಂದ 4 ನಿಮಿಷ ಬೇಯಿಸಿದ್ರೆ ಸಾಕು. ಇವಾಗ ನಮ್ಮದೊಂದು ಸರಿ ನೋಡೋಣ. ನೋಡ್ಬೋದು ನಮ್ಮದು ಆಯಿಲು ಬಿಟ್ಕೊಂಡಂಗಾಗಿದೆ. ನಮ್ಮದು ಸ್ವಲ್ಪನೇ ಇದು ಬೆಂದಿದೆ ನೋಡ್ಬೋದು ರೀ. ನಾವು ಇದನ್ನು ಸ್ವಲ್ಪನೇ ಇವಾಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ತುಂಬ ಮೆತ್ತಗೆ ಬೇಯಿಸ್ಕೊಂಡ್ರೂ ಅಷ್ಟು ಟೇಸ್ಟ್ ಬರೋದಿಲ್ಲ, ಅಷ್ಟೇ ಅಂದರೆ ಸ್ವಲ್ಪನೇ ಗಟ್ಟಿಗಿರಬೇಕು ಬದನೆಕಾಯಿ. ಇವಾಗ ನಮ್ಮದು ರೆಡಿಯಾಗಿದೆ ರೀ, ಬೆಂದಿದೆ. ನಾನೀಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ನೋಡ್ಬೋದು ರೀ. ಕೆಲ್ಸಕ್ಕದು ಹೋಗ್ತಾ ಇರ್ತಾರಲ್ರಿ, ಹಾಗಾಗಿ ಈ ಒಂದು ಪಲ್ಯ ನೋಡಿರಿ ತುಂಬ ಬೇಗ ಆಗುವಂಥದ್ದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಇವಾಗ ನಾವು ನೋಡ್ಬೋದು ರೀ, ನಮ್ಮದು ಪಲ್ಯ ರೆಡಿಯಾಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ನೋಡ್ಬೋದು ರೀ, ನಮ್ಮದು ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ನಾನು ಸ್ಟೌವನ್ನು ಕೆಳಗಿಳಿಸಿದ್ದೇನೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.